ಸ್ನೇಹಿತರಿಗೆಲ್ಲ ನನ್ನ ಚಾನಲ್ಗೆ ವಂದನೆಗಳನ್ನು ತಿಳಿಸುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡು ವಿಷಯವನ್ನು ಮುಂದುವರ್ಸೋಣ. ಇದುವರೆಗೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಷಯವನ್ನು ಮುಂದುವರಿಸ್ತೀನಿ. ಸಮೀರ್ ಎಮ್ ಡಿ ಅನ್ನುವಂತಹ ಒಬ್ಬ ಒಬ್ಬಾತ ಧರ್ಮಸ್ಥಳದ ಸೌಜನ್ಯ ಘಟನೆ ಕುರಿತು ವಿಡಿಯೋ ಮಾಡಿದ್ದು ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಇದರಿಂದ ಜಾತ್ಯತೀತರ ಮನಸ್ಥಿತಿ, ಡಬಲ್ ಸ್ಟ್ಯಾಂಡರ್ಡ್ ಮನಸ್ಥಿತಿ ಮತ್ತೆ ಜಗಜ್ಜಾಹೀರಾಗಿದೆ. ಒಂದು ಕಡೆ ಹಿಂದೂಗಳನ್ನು, ಅದರಲ್ಲೂ ಪ್ರಮುಖವಾಗಿ ಹಿಂದೂಗಳ ದೇವಸ್ಥಾನಗಳನ್ನು ಸರ್ಕಾರ ಸುಪರ್ದಿಗೆ ತಗೋಬೇಕಂತ ಹೇಳಿ ನಿರಂತರವಾಗಿ ಕೂಗಾಟ ಜೋರು ಮಾಡಿದ್ದಾರೆ ಅವರು. ಆಲ್ರೆಡಿ ಭಾಳಷ್ಟು ದೇವಸ್ಥಾನಗಳು ಸರ್ಕಾರ ಸುಪರ್ದಿಗೆ ತಗೊಂಡಾಗಿದೆ. ಆದರೂ ಧರ್ಮಸ್ಥಳನೂ ತಗೊಂಡ್ಬಿಡ್ಬೇಕು, ಇದೇ ಘಟನೆಯನ್ನು ನೆಪ ಮಾಡಿಕೊಂಡು ಧರ್ಮಸ್ಥಳನೂ ಸರ್ಕಾರದ ಅಂಡರೇ ಬಂದುಬಿಡಲಿ, ಹೇಗೂ ತಮ್ಮ ಸರ್ಕಾರನೇ ಇದೆಯಲ್ಲ, ಬುದ್ಧಿಜೀವಿಗಳ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ ಕರ್ನಾಟಕದಲ್ಲಿ, ಅವರ ಮನಸ್ಥಿತಿಗೂ ಆ ಸರ್ಕಾರಕ್ಕೂ ಅದು ಎಲ್ಲೆಲ್ಲಿಂದ ನೆಂಟು ನಂಟನ್ನು ಗೊತ್ತಿಲ್ಲ. ಈ ರೀತಿ ಇವರು ಸೋಷಿಯಲ್ ಮೀಡಿಯಾಗಳಲ್ಲಿ ಇವರ ಅಬ್ಬರ ಜೋರಾಗಿದೆ. ಆಮೇಲೆ ಇವರ ಲೇಖನಗಳು, ಬರೆದು ಬರೆಯುವಂತಹ ಬರವಣಿಗೆಗಳು ಹಿಂದೂ ಧರ್ಮ ವಿರೋಧಿ ನೀತಿಗೆ ಒಂದು ಹೊಸ ವಿಷಯ ಸಿಕ್ಕಂಗಾಗಿದೆ ಇವರಿಗೆ. ನಾನು ಇವರಿಗೆಲ್ಲ ಒಂದು ಕೇಳಲಿಕ್ಕೆ ಇಷ್ಟ ಕೇಳಲಿಕ್ಕೆ ಅನಿಸುತ್ತೆ ಇವರಿಗೆ ಇವರಿಗೆ ನಾನು ಪ್ರಶ್ನೆಯನ್ನು ಏನಂತಂದರೆ, ಒಂದು ಕಡೆ ನೀವು ಬ್ರಾಹ್ಮಣ ವಿರೋಧಿಗಳು, ದೇವಸ್ಥಾನ ದೇವರನ್ನು ಒಪ್ಪೋದಿಲ್ಲ, ದೇವಸ್ಥಾನದ ಅರ್ಚಕರನ್ನು ಹೆಗ್ಗಿಲ್ಲದೆ ಅವಹೇಳನ ಮಾಡುವ ಹಾಗೂ ಸಮಯ ಸಿಕ್ಕಾಗೆಲ್ಲ ಅವರ ಕಾಲೆಳೀತಾ ಇರೋ ನಿಮಗೆ ಇವರು ಪೂಜೆ ಮಾಡಿದಂಥ ದೇವಸ್ಥಾನದ ದುಡ್ಡಿನ ಸುದ್ದಿ ಯಾಕೆ ಬೇಕು ಬುದ್ಧಿಜೀವಿಗಳಿಗೆ? ಹಾಗಾದ್ರೆ ಬೇರೆ ಕೋಮಿನ ಪ್ರಾರ್ಥನಾ ಮಂದಿರಗಳನ್ನು ಸರ್ಕಾರ ಸುಪರ್ದಿ ತಗೊಳ್ಳಿ ಅಂತ ನೀವು ಯಾಕೆ ಹೇಳೋದಿಲ್ಲ? ಒಂದು. ಎರಡನೇದಾಗಿ ಮೀಸಲಾತಿ. ಮೀಸಲಾತಿದಂತೂ ದೊಡ್ಡ ಕಥೆನೇ ಇತ್ತು ಬಿಡಿ ನಮ್ಮ ದೇಶದಲ್ಲಿ. ಸ್ವಾತಂತ್ರ್ಯ ಬಂದಾಗಿನಿಂದ ಮೀಸಲಾತಿಯಿಂದ ಮೇಲ್ಜಾತಿಯವರನ್ನು ಬೇಕಂತ ದೂರ ಇಡಲಾಯಿತು. ಜಾತಿ ಬಗ್ಗೆ ನಾನು ಮಾತಾಡಬಾರ್ದಿತ್ತು, ಬಟ್ ಇದು ವಿಷಯ ಅದೇ ರೀತಿ ಇದೆ, ಅದಕ್ಕೆ ಜಾತಿ ಬಗ್ಗೆ ನಾನು ಮಾತಾಡ್ತೀನಿ. ನಾ ಜಾತಿಯಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ, ಬಟ್ ಇವರೆಲ್ಲ ಮಾಡೋದಕ್ಕೆ ನಾನು ಹೇಳಲೇಬೇಕಾಗತ್ತೆ. ಆ್ಯಕ್ಚುಲಿ ಮೀಸಲಾತಿ ಬಡವ್ರಿಗೆ ಸಿಕ್ಕು ಬಡವ ಮೇಲೆ ಬರಲಿ ಅಂತ ಇದ್ದರೆ ಚೆನ್ನಾಗಿರ್ತಿತ್ತು. ಆದರೆ ಇವರು ಜಾತಿ ಆಧಾರಿತ ಮೀಸಲಾತಿ ಮಾಡಿದರು. ಕೇವಲ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ಕೊಡ್ತೇವೆ ಅಂತ ಹೇಳಿ ಇವರು ಮೇಲ್ಜಾತಿಯ ಬಡವರನ್ನು ಕೀಳಾಗಿ ಕಂಡು ಬ್ರಾಹ್ಮಣರನ್ನು ಬ್ರಾಹ್ಮಣರನ್ನು ಅದರಲ್ಲೂ ಮುಖ್ಯವಾಗಿ ಎಲ್ಲ ಸಮಾಜ ಮುಖ್ಯವಾಹಿನಿಯಿಂದ ದೂರಿಡಲಿಕ್ಕೆ ಹರಸಾಹಸ ಪಟ್ಟರು. ಆದರೂ ಬ್ರಾಹ್ಮಣರು ಹೆಂಗಾರು ಮಾಡಿ ಮೇಲ್ ಬಂದು ಎಲ್ಲ ಮುಖ್ಯವಾಹಿನಿಗಳಿಗೆಲ್ಲ ಬಂದುಬಿಡ್ತಾರಲ್ಲ, ಅದು ಇವ್ರಿಗೆ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಈಗ ಉದಾಹರಣೆ ಫಿಲ್ಮ್ ಲ್ಯಾಂಡ್ ತಗೊಳ್ಳಿ, ಆನಂತರ ಈ ಕಲೆ ಸಾಹಿತ್ಯ ಎಲ್ಲ ರಂಗದಲ್ಲೂ ಬ್ರಾಹ್ಮಣರು ಹಾಸುಹೊಕ್ಕಾಗಿದ್ದು ಇವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಇವರು ಇಷ್ಟಿದ್ದವರು ಬ್ರಾಹ್ಮಣ ನಿರಂತರವಾಗಿ ಬ್ರಾಹ್ಮಣ ವಿರೋಧಿಗಳಾದ ಇವರು, ಇವರಿಗೆ ಹಿಂದೂ ಧರ್ಮದ ಮತ್ತು ನಮ್ಮ ದೇವಸ್ಥಾನಗಳ ಸುದ್ದಿ ಹಾಕ್ಬೇಕು. ಇವರಿಗೆ ಧರ್ಮಸ್ಥಳದ್ದೇನೋ ಒಂದು ಘಟನೆ ತಗೊಂಡು ಎಲ್ಲ ದೇವಸ್ಥಾನಗಳನ್ನು ಈಗ ಅದೇ ರೀತಿ ತಮ್ಮ ಕಮಲ ಕಣ್ಣಿಂದ ಯಾಕೆ ನೋಡ್ಬೇಕು ಇವರು? ಇನ್ನೊಂದು ವಿಷಯ ಅಂತಂದರೆ, ಈ ಮೀಸಲಾತಿ ತಗೊಂಡಂಥ ಮೊದಲಿಂದ ಮೀಸಲಾತಿ ತಗೊಂಡವರು ನಾನು ಇಲ್ಲೇ ನಮ್ಮ ಏರಿಯಾದಲ್ಲೆಲ್ಲ ಸಾಕಷ್ಟು ಜನ ಇದ್ದಾರೆ, ನೋಡಿದ್ದೀನಿ. ಒಬ್ಬ ಮೀಸಲಾತಿ ತಗೊಂಡು ಸರ್ಕಾರದ ಉನ್ನತ ಹುದ್ದೆಗೆ ಹೋದ. ಅವ ಉನ್ನತ ಹುದ್ದೆಗೆ ಹೋದ ನಂತರ ಹುದ್ದೆಗೆ ಹೋದ ನಂತರ ಅವ ಧನಿಕ ಆಗ್ಬಿಟ್ಟ ಅವ. ಮಜಾ ಅಂದರೆ ಅವನ ಮಕ್ಕಳಿಗೂ ಮತ್ತೆ ಮೀಸಲಾತಿ ಅಪ್ಲೈ ಆಯಿತು. ಅಂದರೆ ಇವು ಕೆನೆಪೆದರು ಅಂತ ಹೇಳ್ತಾರಲ್ಲ, ಈ ಕೆನೆಪೆದರನ್ನ ಮೀಸಲಾತಿ ಜನ ಬೇಕಾದಷ್ಟು ಆಸ್ತಿ ಮಾಡ್ತಾರೆ, ಬೇಕಾದಷ್ಟು ಹಣ ಮಾಡ್ತಾರೆ, ಆರಾಮಾಗಿರ್ತಾರೆ. ಇವರು ಗೌರ್ಮೆಂಟ್ ಕೋಟಾದಲ್ಲಿ ಗೌರ್ಮೆಂಟ್ ಜಾಬು ಸಿಕ್ತು, ಇತ್ಲಾಗೆ ಅದೇ ಸಹ ವ್ಯಾಪಕ ಹಣ ಬರೋದ್ರಿಂದ ಆಸ್ತಿನೂ ಸಂಪಾದಿಸಿದರು. ಎರಡು ಮೂರು ಕಡೆ ಆಸ್ತಿ ಸಂಪಾದಿಸಿದರು, ಒಂದು ಹತ್ತು ಸೈಟ್ ತೊಗೊಂಡ್ರು. ಅಂದರೆ ಇದರ ಅರ್ಥ ದುಡ್ಡು ಇದ್ದ ಜಾಗದಲ್ಲೇ ಮತ್ತು ದುಡ್ಡು ಹೋಗ ಹೋಗ್ತಾ ಇರೋದು. ಭಾರತದ ವಿಪರ್ಯಾಸ ಇದು. ಇದು ಒಂದು ಭಾರತ್ ದುರಂತ ಇದು ಭಾರತದ. ಇದು ಚೇಂಜ್ ಆಗಬೇಕು. ಇದು ಚೇಂಜ್ ಆಗಲಿಲ್ಲ ಅಂತಂದ್ರೆ ಉಪಯೋಗ ಆಗೋದಿಲ್ಲ. ಅಷ್ಟಾದಮೇಲೆ ಹೀಗಾಗಿ ಇವ್ರು ಏನು ಮಾಡ್ತಾರೆ, ಒಂಥರ ಹಿಂದೂ ವಿರೋಧಿ ಭಾವನೆಯನ್ನು ಬೆಳೆಸ್ಕೊಂಡ್ಬಿಡೋದು. ಅಂದರೆ ಕಾಂಗ್ರೆಸ್ನವರು ಇದ್ದಾಗ ಮೀಸಲಾತಿ ಜಾರಿ ತಂದಿದ್ದಲ್ಲ, ಅದಕ್ಕೆ ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಲಿಕ್ಕೆ ಇವರು ಹಪಹಪಿಸ್ತಿರ್ತಾರೆ ಹಾಗೂ ಅವಕಾಶಕ್ಕೆ ಕಾಯಿ ನೋಡಿ ಕಾದು ನೋಡ್ತಾ ಇರ್ತಾರೆ. ಆವಾಗ ಅವ್ರು ಇವ್ರಿಗೆ ಸಿಗುವುದೇ ಬ್ರಾಹ್ಮಣರನ್ನ ಅವಹೇಳನ ಮಾಡೋದು, ಮೇಲ್ಜಾತಿಯವರನ್ನು ಅವಹೇಳನ ಮಾಡೋದು, ಹಿಂದೂ ದೇವರುಗಳನ್ನು ಅವಹೇಳನ ಮಾಡೋದು, ಹಿಂದೂ ಧರ್ಮವನ್ನು ಸಿಕ್ಕ ಸಿಕ್ಕಲ್ಲಿ ಅಪಹಾಸ್ಯ ಮಾಡೋದು. ಸೋಷಿಯಲ್ ಮೀಡ್ಯಾದಲ್ಲಿ ಏ ನಾವೊಂದು ಸಲ ಒಂದು ಪೋಸ್ಟ್ ನೋಡಿದ್ದೆ ಫೇಸ್ಬುಕ್ನಲ್ಲಿ, ಬ್ರಾಹ್ಮಣ ಮುಕ್ತ ಸಮಾಜದತ್ತ ಹೆಜ್ಜೆ ಅಂತೇಳಿ. ಅಲ್ಲಪ್ಪ, ನಿನಗೆ ಬ್ರಾಹ್ಮಣರು ಏನು ಮಾಡಿದ್ದಾರೆ? ನಿನಗೇನು ಹಾಕಿ ಹೊಡೆದಿದ್ದಾರಾ? ಏನು ನೀನು ಕಿತ್ಕೊಂಡಿದ್ದಾರ? ತಟ್ಟೆ ನಿನ್ನ ತಟ್ಟೆ ಅನ್ನ ತಂದು ನಾವೇನು ಕಿತ್ಕೊಂಡಿದ್ದೇವ ಅಂತ ಬ್ರಾಹ್ಮಣರು ನಿಮ್ಗೆ ಕೇಳಲ್ಲನಪ್ಪ ಮಹಾಶಯ? ಯಾರು ಅವನು? ನನ್ನ ಹೆಸರು ನಂಗೆ ಗೊತ್ತಿಲ್ಲ, ಹೆಸರು ಇಲ್ಲಿ ಹೇಳೋದು ಸರಿಯಾಗೋದಿಲ್ಲ. ಇಂಥ ಮನಸ್ಥಿತಿ ಜನರು ಇವರು. ಇವ್ರಿಗೆ ಏನಾರು ಆಗ್ಬಿಟ್ರೆ ಇವ್ರಿಗೆ ಶ್ರಾದ್ದ ಮಾಡಲಿಕ್ಕೆ ಬ್ರಾಹ್ಮಣರೇ ಬೇಕು, ಏನಾದ್ರು ಪೂಜೆ ಮಾಡ್ಲಿಕ್ಕೆ ಬ್ರಾಹ್ಮಣರೇ ಬೇಕು, ತಮ್ಮ ಕಾಲು ಬುಡಕ್ಕೆ ಬಂದಾಗ ಏನಾದರೂ ಒಂದು ದೇವ ಕಾರ್ಯ ದೇವ್ರ ಕಾರ್ಯ ಮಾಡಲಿಕ್ಕೆ ಇವರು ಬ್ರಾಹ್ಮಣರೇ ಬೇಕು. ಆದರೆ ಅವಹೇಳನ ಮಾಡೋದು ಮತ್ತು ಅದೇ ಬ್ರಾಹ್ಮಣರನ್ನ ವಿಪರ್ಯಾಸ. ಅಂದರೆ ಬ್ರಾಹ್ಮಣರು ಸಿಡಿದು ಹೇಳೋದಿಲ್ಲಲ್ಲ, ಶಾಂತ ಸ್ವಭಾವಗಳದವರು ಅಂತ ಹೇಳಿ ಇವರು ಎಲ್ಲದರಿಗೂ ಬ್ರಾಹ್ಮಣರನ್ನ ತುಳಿಲಿಕ್ಕೆ, ಬ್ರಾಹ್ಮಣರನ್ನ ಅವಹೇಳನ ಮಾಡಲಿಕ್ಕೆ, ಅಪಹಾಸ್ಯ ಮಾಡಲಿಕ್ಕೆ, ಮೇಲೆ ಬರದೇ ಇದ್ದಂಗೆ ತಡಿಲಿಕ್ಕೆ ನೋಡ್ತಾ ಇರ್ತಾರೆ ಇವರು. ಇದು ಒಂದು ಘಟನೆ ಅಲ್ಲ, ನಾನು ತಿಳುವಳಿಕೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಇಪ್ಪತ್ತು ಮೂವತ್ತು ವರ್ಷ ಆಯಿತು. ನಾನು ಬಹಳ ಹಿನ್ ಬಡತನದಿಂದ ಬಂದವ. ನಮ್ಮ ಶಾಲೆಯಲ್ಲೇ ನಾನು ನೋಡ್ತಿದ್ದೆ, ನಮಗಿಂತ ಆರ್ಥಿಕವಾಗಿ ಸಬಲರಿದ್ದವರಿಗೂ ಮೀಸಲಾತಿ ತೊಗೊಂಡಿದ್ದನ್ನು ನೋಡಿದ್ದೀನಿ. ಇವತ್ತಿಗೂ ಆರ್ಥಿಕವಾಗಿ ಸಬಲರಿದ್ದವರಿಗೆ ಜಾಬ್ ಆಗಿ ಅವರೇ ನೌಕರಿ ಸಿಕ್ಕ ಅವರೇ ಹೋಗಿದ್ದನ್ನು ನಾವು ನೋಡ್ತಾ ಇರ್ತೀವಿ ಸಾಕಷ್ಟು. ನಾನು ಹೇಳೋದೇನು, ಅವರಿಗೂ ಕೊಡಲಿ, ಆದರೆ ಮೇಲ್ಜಾತಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಯಾಕೆ ಮೀಸಲಾತಿ ಕೊಡಬಾರ್ದು? ಕೊಡಬೇಕು. ಅದೇನೇನೋ ವಾಜಪೇಯಿ ಅವರಿದ್ದಾಗೇನೋ ಮಾಡಿದ್ರಂತ ಸುದ್ದಿ, ಬಟ್ ಇಲ್ಲಿ ಕರ್ನಾಟಕದಲ್ಲಿ ಉಪಯೋಗ ಆಗಲಿಲ್ಲ ಅದು ಅಂತ ಅನಿಸುತ್ತೆ. ಈಗ ಇವರು ಸರ್ಕಾರನೇ ಸರಿ ಬರೋದಿಲ್ಲಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದರೆ ಈ ಮೀಸಲು ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಹೊರಟಿದ್ದಾರೆ, ಕೊಡ್ತಾ ಇದ್ದಾರಂತೆ, ಆಮೇಲೆ ಗುತ್ತಿಗೆಯಲ್ಲೂ ಮೀಸಲಾತಿ ಕೊಟ್ಟಿದ್ದಾರಂತೆ. ಅದೇ ಒಂದು ದೊಡ್ಡ ಇದು ನಡೆದಿದೆಯಲ್ಲ ಈಗ. ಹೀಗಾಗಿ ಇವರು ಪಾಪ ಯಾರೋ ಒಂದು ಹೊಸ ಸರ್ಕಾರ ಬಂದು ಸುಧಾರಿಸ್ತೀವಿ ಅಂತ ಕೇಂದ್ರದಲ್ಲಾಯಿತು ರಾಜ್ಯದಲ್ಲಾಯಿತು ಹೋದರೆ ಈ ಕಾಂಗ್ರೆಸ್ ಸರ್ಕಾರ ಯಾವುದು ಸುಧಾರಿಸ್ಲಿಕ್ಕೆ ಕೊಡೋದು ಬಿಡೋದಿಲ್ಲ. ಈ ನಮ್ಮ ಒಂದು ಗಾದೆ ಇದೆಯಲ್ಲ, ಮೇಲೆ ಹೋಗ್ತಿದ್ದಂಗೆ ಭಾರತದ ಜನರು ಏಡಿಗಳು ಕಾಲೆಳೆದಂಗೆ ತಮ್ಮ ಬೆಂಬಲಿಗರ ಕಾ ಕಾಲನ್ನೇ ಕೆಳಗೆ ಜಗ್ತಾ ಇರ್ತಾರೆ ಅನ್ನೋಂಗೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಭಾರತ ಮೇಲೆ ಹೋಗ್ತಾ ಇದೆ, ಜನಜೀವನ ಮೇಲ್ಮಟ್ಟದಲ್ಲಿ ಹೋಗ್ತಾ ಇದೆ, ಸಮಾಜ ಸುಧಾರಣೆಯತ್ತ ಸಾಗಿದೆ ಅಂತಂದರೆ ಕೆಳಗೆ ಜಗ್ತಾರೆ ಇವರು. ಆ ರೀತಿ ಮನೋಭಾವನೆ ಇವರು. ಹೀಗಾಗಿ ಈ ಸಮೀರ್ ಎಮ್ ಡಿ ಮಾಡಿದ ವಿಡಿಯೋ ಅದ್ರ ಹೆಸರಲ್ಲಿ ಇವರು ಬೊಬ್ಬೆ ಹೊಡೋದು ನೋಡಿಬಿಟ್ರೆ ಆಶ್ಚರ್ಯ ಆಗುತ್ತೆ. ಅಂದರೆ ಡಬಲ್ ಸ್ಟ್ಯಾಂಡರ್ಡ್. ಇವರು ಇಷ್ಟೆಲ್ಲ ದೇವಸ್ಥಾನ ಸರ್ಕಾರ ಸುಪರ್ದಿ ತಗೊಳ್ಳಿ ಧರ್ಮಸ್ಥಳನ ಆ ರೀತಿ ದೇವಸ್ಥಾನಗಳನ್ನು ಅಂತಾರಲ್ಲ, ನಿಮಗೂ ದೇವಸ್ಥಾನಕ್ಕೂ ಏನು ಸಂಬಂಧ? ಮಾತೆತ್ತರೆ ಹಿಂದೂಗಳು ಕಂಡ್ರೆ ನಿಮ್ಗೆ ಆಗೋದಿಲ್ಲ ಬುದ್ಧಿಜೀವಿಗಳಿಗೆ. ಹಿಂದೂಗಳ ಹಬ್ಬವನ್ನು ಅವಹೇಳನ ಮಾಡ್ತೀರಿ, ಹಿಂದೂಗಳು ಪಟಾಕಿ ಹೊಡೆದಾಗಷ್ಟೇ ನಿಮಗೆ ಪರಿಸರ ಮಾಲಿನ್ಯ ಆಗುತ್ತೆ, ಹಿಂದೂಗಳ ಹಬ್ಬಗಳು ಬಂದಾಗಷ್ಟೇ ಪ್ರಾಣಿವಧೆ ಆಗುತ್ತೆ, ಬೇರೆಯವರು ಗೋಮಾತೆ ಕಡಿದ್ರೂ ನಿಮ್ಗೆ ಕಾಣೋದಿಲ್ಲ ಕಣ್ಣಿಗೆ. ಮೂರು ಮೂರು ದಿವಸ ಮೊದಲೇ ತಂದಿಟ್ಟು ಅದಕ್ಕೆ ಚೆನ್ನಾಗಿ ಗೋವಿಗೆ ತಿನ್ನಿಸಿ ಆಮೇಲೆ ಕಡಿತಾರಲ್ಲ ಅವರ ಹಬ್ಬದ ದಿನ, ಅವ್ಯಾವ ಕಾಣಲ್ಲ ನಿಮಗೆ. ಹಾಂ, ಇಲ್ಲ ಗೋಹತ್ಯೆ ಎಲ್ಲಾರು ನಡೆದ್ರೆ, ಈ ಗೋವಿನ ಮೇಲೆ ದೌರ್ಜನ್ಯ ನಡೆದ್ರೆ ಆವಾಗ ಬಾಯಿ ಮುಚ್ಕೊಂಡಿರ್ತೀರಿ ನೀವು. ಜಾತಿ ಇವರು ಬ ಜಾತ್ಯತೀತ ಬುದ್ಧಿಜೀವಿಗಳು, ಸಮಾಜ ಸುಧಾರಕರು ಹಾಗೂ ಈ ಎಡಪಂಥೀಯ ಬುದ್ಧಿಜೀವಿಗಳು ಹಾಗೂ ತಮ್ಮನ್ನು ತಾವು ಪ್ರಗತಿಪರರು ಒಂದು ಸೋಕಾಲ್ಡ್ ಕರೆದುಕೊಳ್ಳುವಂಥ ಜನರು, ನಿಮ್ಗೆ ಯಾಕೆ ಬೇಕು ಹಿಂದೂಗಳ ದೇವಸ್ಥಾನದ ವಿಚಾರ? ದಯವಿಟ್ಟು ಸುಮ್ಮನೆ ಇರಿ, ನಿಮಗೆ ಸೆಟ್ ಆಗೋದಿಲ್ಲ. ನೀವು ಬೇರೆ ಸಮಾಜ ಸುಧಾರಣೆ ಮಾಡಿ. ನೀವು ನಿಮ್ಮ ಜನರ, ನೀವು ಪ್ರೀತಿಸುವ ಜನರ ಪ ಏನಾದ್ರು ಆದಾಗ ನೀವು ಧ್ವನಿ ಎತ್ತಿ, ಅದ್ರ ಬಿಟ್ಟು ನಿಮ್ಗಾಗದಂಥ ನಮ್ಮಂಥ ಮೇಲ್ಜಾತಿಯವರು ಕುರಿತು ನಿಮ್ಗೆ ಹೇಳಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಮೀರ್ ಎಮ್ ಡಿ ಅವನನ್ನು ವಿಡಿಯೋ ಮಾಡ್ದವ ಅವ್ನು ನನ್ನ ಲೆಕ್ಕ ಯಾವುದೋ ಸರ್ಕಾರದ ಯಾವುದೋ ಒಂದು, ಈಗ ಹೆಂಗೋ ಅವ್ರದ್ದೇ ಸರ್ಕಾರ ಇದೆಯಲ್ಲ, ಅವ್ರ ಮ ಅದೇ ಮನಸ್ಥಿತಿ ಅದು, ಅವರದ್ದು ಅನ್ನೋದಕ್ಕಿಂತ ಅವ್ರದ್ದೇ ಮನಸ್ಸು ಸರ್ಕಾರ ಇದೆಯಲ್ಲ, ಅವ್ರ ಸಪೋರ್ಟ್ ಇಲ್ಲದೆ ನಾವು ಈ ರೀತಿ ವಿಡಿಯೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡಿದ್ದೀನಲ್ಲ ವಿಡಿಯೋ, ಹಾಂ, ಎಲ್ಲ ಟೂಲ್ ಕಿಟ್ ಇದು ಕಾಂಗ್ರೆಸ್ಸಿನ ಟೂಲ್ ಕಿಟ್ಟೇ ನಾನು ನೋಡಿಲ್ವ? ನಾವು ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಕೇಳ ಹಿಂದಕ್ಕೆ ಸಾಕಷ್ಟು ಕೇಳ್ತಿದ್ವಿ, ಕಣ್ಣಾರೆ ನೋಡ್ತಿದ್ದೀವಿ ಅಷ್ಟೇ. ಬಿಡಿ ಇವನ್ನೆಲ್ಲ ದಿವಸ ನಂಗೆ ಬೆಲೆ ಏರಿಕೆ ಮಾಡ್ಕೋತಾ ಇಂಥ ವಿಡಿಯೋಗಳನ್ನು ಮಾಡಿಸ್ಕೋತಾ ದಯವಿಟ್ಟು ಬಿಡಿ, ನಿಮ್ಮದು ಕಾರ್ಯವೈಖರಿ ಚೇಂಜ್ ಮಾಡ್ಕೊಳ್ಳಿ. ಜನರಿಗೆ ಒಂದು ಒಂದು ಸಲ ಚಾನ್ಸ್ ಸಿಗುತ್ತೆ ನಿಮ್ಮ ಮನೆ ಕಳಿಸೋದಂತ ನನಗೆ ಹೇಳಲಿಕ್ಕೆ ಈ ಟೈಮಲ್ಲಿ ನೆನಪಾಗ್ತಾಯಿದೆ. ಅದಕ್ಕಾಗಿ ಸಮೀರ್ ಎಮ್ ಡಿ ಅನ್ನೋ ಹಾಗಾದ್ರೆ ಅವ್ನು ವಿಡಿಯೋ ಮಾಡ್ದ, ಇತರ ಧರ್ಮದ ಕುರಿತು ವಿಡಿಯೋ ಮಾಡಬೇಕಾಗಿತ್ತು. ಬೇಕಾದಷ್ಟು ಘಟನೆ ನಡೀತಾ ಇದೆಯಲ್ಲ. ಈಗ ಮೊನ್ನೆ ಎಲ್ಲೋ ಅತ್ಯಾಚಾರ, ಲವ್ ಜಿಹಾದ್ ನಡೀತು ಇದು ಶಿವಮೊಗ್ಗದಲ್ಲಿ. ಆಮೇಲೆ ಎಲ್ಲೋ ರೇಪ್, ಅಲ್ಪಸಂಖ್ಯಾತ ಕೋಮಿನ ಒಬ್ಬ ಬಹುಸಂಖ್ಯಾತ ಹುಡುಗಿ ಮೇಲೆ ರೇಪ್ ಮಾಡಿದ. ಆವಾಗ ಎಲ್ಲೋಗಿದ್ದ ಈ ಸಮೀರ? ವಿಡಿಯೋ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇದು ಒಂದು ಅದೇ ಇವನು ಒಂಥರ ಬುದ್ಧಿಜೀವಿ, ಮರಿ ಬುದ್ಧಿಜೀವಿ ಅವ ಸಮೀರ ನನಗನ್ಸೋ ಮಟ್ಟಿಗೆ. ಅವ್ನು ದೊಡ್ಡ ಅವ್ನು ಸಪೋರ್ಟ್ ಮಾಡಲಿಕ್ಕೆ ಕೆಲವು ಜನ ಇದ್ದಾರಲ್ಲ ಬುದ್ಧಿಜೀವಿಗಳು, ಬಂದ್ಬಿಡ್ತಾರೆ ಹಾಗೆ ತರ್ಕೊಂಡು. ಏನು ನಮಗೆ ಹಿಂದೂಗಳಿಗೆ ಅನ್ಯಾಯ ಆದಾಗ ಎಲ್ಲೂ ಇರೋದಿಲ್ಲ ಅವ್ರು, ಎಲ್ಲಿರ್ತಾರೋ ಗೊತ್ತಿಲ್ಲ. ಇಂಥವ್ರು ಏ ದೊಡ್ಡದಾಗ ಬಂದ್ಬಿಟ್ರೆ ಸೋಷಿಯಲ್ ಮೀಡ್ಯಾದಾಗ, ಏ ನಾನು ಸಪೋರ್ಟ್, ಸಮೀರನಿಗೆ ನಮ್ಮ ಸಪೋರ್ಟ್ ಇದೆ, ನಾವು ಅವ್ನ ಪರವಾಗಿದ್ದೀವಿ. ಆ ಹಾ ಹಾ ಏನವ ಕೇಳ್ತಾರೆ ನೀವು, ಇದಾಗೋದಿಲ್ಲ ನಿಮಗೆ ಹೇಳಲಿಕ್ಕೆ ನಾನು ನನಗೆ ಒಂಥರ ಆಗುತ್ತೆ ಈ ರೀತಿ ಹೇಳಿದ್ರೆ. ಅಂದರೆ ಅಷ್ಟು ಡಬಲ್ ಸ್ಟ್ಯಾಂಡರ್ಡು ಬದಲಾಗೋದಿಲ್ಲ ಅವರು. ಭಾರತದಲ್ಲಿ ಬುದ್ಧಿಜೀವಿಗಳು ಒಟ್ಟು ಬದಲಾಗೋದಿಲ್ಲ. ಎಡಪಂಥೀಯರು ಜಾತ್ಯತೀತ ಜಾತ್ಯತೀತ ಅಂದ್ಕೊಂಡು ಸ್ವಾಭಿಮಾನ ಬಿಟ್ಕೊಂಡು ಜಾತ್ಯತೀತತೆ ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ಅದೇ ರೀತಿ ಸರ್ಕಾರನೂ ಅದಕ್ಕೆ ಪೋಷ ಪೋಷಕರಾಗಿ ನಿರುವಂಥ ಸರ್ಕಾರ ಒಟ್ಟಿನಲ್ಲಿ ಇದು ಹಿಂಗೆ ಹೋಗೋದು ಅಂತ ಹೇಳಲಿಕ್ಕೆ ಏನಾದ್ರು ಬಾಯಿ ತಪ್ಪಿಂದ ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ವಿಡಿಯೋ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಜೈ ಹಿಂದ್, ಲವ್ ಗೈಸ್.